ಅಯ್ಯಯ್ಯವ್ವ, ಹೋಗಿ ಹೋಗಿ ಎಂತಕ್ಕಿದ್ ಹೇಳಕತ್ತಿ ಅಯ್ಯವ್ವ. ಅದ್ರ ಹೆಣ ಎತ್ಲಿ, ಅದ್ರ ಬಾಯಾಗ ಮಣ್ಣು ಹಾಕಲಿ, ಅದ್ರ ಸುಡಗಾಡ ಕೈ ಸುಟ್ಟು ಸುಡಗಾಡ ಮಣ್ಣಾಗ ಇಡ್ಲಿ. ಅದ್ರದೇನ್ ತಂದಿಯೇ? ಅದ್ರ ಹೆಸರು ಎತ್ತಿದ್ರ ನನ್ನ ಮೈಯೆಲ್ಲ ಬಗ್ಗ ತುರಿದು ಹೋಗ್ಬಿಡ್ತೈತ್ ನೋಡು. ಪೂಜಾವತ ಪೂಜಾವ ಯವ್ವ, ಹೆಸರು ನೋಡಿದ್ರ ಪೂಜಾ ತಿಳ್ಕೊಂಡಾಳ, ಹೆಸರಿನ ತಕ್ಕ ಗುಣನೇ ಇಲ್ಲ ಯವ್ವ ಬಿಡಾಡಿದು. ಮಸ್ತ್ ಕಾಮಿಡಿ ಐತ್ರಿ. ವಿಡಿಯೋ ಕೊನೆ ತನಕ ನೋಡ್ರಿ, ಯಾರು ಸ್ಕಿಪ್ ಮಾಡಬೇಡ್ರಿ. ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂತ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವಿ, ಹಂಗೆ ನೋಡ್ತಿರ್ರಿ. ಏನ ಕಮಲಕ್ಕ, ಈ ಕಡೆ ನಮ್ಮ ಮನೆ ಕಡೆ ಹಿಂಗ್ ಬಂದಿ? ಅಯ್ಯ ಏನಿಲ್ಲ ನೋಡ ಗೀತಾ, ಇದು ವಾ ಇಡ್ಲಿ ಮನಿ ಐತೇನ, ಕೊಡ್ತೀಯೇನು ಒಂದಿಟ್ಟು? ಯಾಕ ಬಾಯಿ ಹೊಲಸದಂಗಾಗಿತ್ತ? ಇಡ್ಲಿ ರವ ನೆನೆ ಇಟ್ಟಿದ್ದೆ, ಇಡ್ಲಿ ಮನಿನೇ ಇಲ್ಲ, ಬಂದಾಗ ತಗೋಬೇಕತ್ತೀನಿ, ಯಾರು ಬರಾಕತ್ತೇ ಇಲ್ಲ. ಅದಕ್ಕೆ ನಿನ್ನೊಂದಿಟ ಇಡ್ಲಿ ಮನಿ ಕೊಡೋಲ್ಲ. ಏ ಏನವ ಕಮಲಕ್ಕ, ನೀನು ಒಂದ್ ಇಡ್ಲಿ ಮನಿಗೆ ನಾಯಿ ತಿರುಗ ಪಿರಿ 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 ಮಂದಿ ಮನಿ ತಿರುಗೋ ಬದ್ಲಿ ಒಂದ್ ಇಡ್ಲಿ ಮನಿ ತಗೊಳಕ್ ಬರೋದಿಲ್ಲ. ನಮ್ಮನ್ ಕೇಳಿದ್ರೆ ಮೊನ್ನೆ ತಗೋತಿದ್ದೆ, ಅವಾಗ ತೋತಿದ್ದೆ, ಇವಾಗ ತೋತಿದ್ದೆ, ಹಂಗ ಹಿಂಗ 108 ಹೇಳ್ತಿ. ಅವ್ರ ಇಡ್ಲಿ ಮನಿ ಮಾರೋರ್ ಬಂದಾಗ ಕರೆದ್ರೆ ಏನು ಓನು ಉಣೋದಿಲ್ಲ, ಏನಿಲ್ಲ. ಅಯ್ಯಯ್ಯ ಪಿಸರಿ, ನನಗೇನ್ ತಗೊಳಕೇನ ಇದೇನು? ಯಾವಾಗ ಬಂದಾರ? ಎಷ್ಟು ದಿನದಿಂದ ನಾನು ರೊಕ್ಕ ಇಟ್ಕೊಂಡು ಕಾಯಕತ್ತೀನಿ, ಇವಾಗ ಬರ್ತಾರ ನಾಳೆ ಬರ್ತಾರ ತಗೋಬೇಕಂತೇಳಿ, ಯಾರು ಬಂದೇ ಇಲ್ಲ ತಗೊಳಕ. ಯವ್ವ ಯವ್ವ, ಎಟ್ಟದ ಸುಳ್ಳು ಹೇಳ್ತೀಯ ಕಮಲಕ್ಕ? ಇದೇ ಒಂದ್ ವಾರ ಹಿಂದ್ ಬಂದಿದ್ರು, ನಿನಗೆ ಎಟ್ಟ ನಾಯಿ ಒದರ್ದಂಗ ಒದರಿದ್ದೆ, ನೀನ್ ಇಡ್ಲಿ ಮನಿ ತಗೊಳೋದ್ ಬರ್ತದ ಬಾ ಅಂತೇಳಿ, ಹಾನು ಇಲ್ಲ ಹೂಣು ಇಲ್ಲ, ಗಪ್ ಚುಪ್ಪ ಒಳಗ ಕೂತಿಲ್ಲ ಮತ್ತೆ. ಯವ್ವ, ನಿಮ್ಮೆಲ್ಲರ ಕಡೆ ನಾ ಯಾಕೆ ಅನಸ್ಕೊಳ್ಳೋದ್ ಬೇಕಾಗೈತಿ? ಈ ಸತ ಬಂದು ಅಂದ್ರ ತಗೋತೀನತ್ತೆ. ಗೀತಾ, ಒಂದಿಟ್ಟು ಇಡ್ಲಿ ಮನಿ ಕೊಡೋಲ್ಲ. ಅಯ್ಯಯ್ಯ ಕಮಲಕ್ಕ, ಈಗ ನೆನಪಾಯ್ತು ನೋಡ. ಅಯ್ಯ, ನಂದು ಇಡ್ಲಿ ಮನಿ ಇಲ್ಲೇವ, ಮ್ಯಾಗಿನ ಮನಿ ಈಕಿ ಸವಿತಾ ಅದಾಳ ನೋಡು. ಆಕೇನ ಇಡ್ಲಿ ಮಾಡ್ತಾಳ ಅಂತೇಳಿ ಒಯ್ದಾಳ. ಆಕಿಂದೇನ ಅದು ಮ್ಯಾಗಿಂದ ಶೀಟ್ ಹರೈತತ್ತ, ಅದಕ್ಕ ಇಲ್ಲಿದೆ ಮೊನ್ನೆ ತಗೊಂಡು ಹೋಗ್ಯಾಳ, ಇನ್ನ ತಂದ ಕೊಟ್ಟಿಲ್ಲ ನೋಡು. ಆಕಿನ ಬಲ್ಲ ಐತ್ ನಂದು ಇಡ್ಲಿ ಮನಿ. ಅಯ್ಯ ಹೌದೇನ? ಆಕಿ ಸವಿತಾ ಒಯ್ದಾಳ ಅಲ್ಲ, ಹಡ್ಬಿಟ್ಟಾರು ಮಾಡಿರ್ತಾರ, ಹೊಳ್ ತಂದು ಕೊಡ್ಬೇಕಿಲ್ಲ. ಅಯ್ಯವ್ವ, ಇತ್ತಂದ್ರ ನೀನ ಕೊಡ್ತಿದ್ದಿ, ಮತ್ತಿನ್ ಯಾರನ್ನ ಕೇಳ್ಕೋತ ಹೋಲಿವ ನಾನು? ಕೈತಾ ನಿಂದು ಐತಲ್ಲ, ಒಂದಿಟ್ಟು ಇಡ್ಲಿ ಮನಿ ಕೊಡು, ಮಾಡ್ಕೊಡ್ತೀನಿ. ಅಯ್ಯ ಕಮಲಕ್ಕ, ಇತ್ತಂದ್ರ ನೀ ಕೇಳಕ್ಕಿಂತ ಮೊದ್ಲ ಕೊಡ್ತಿದ್ದೆ ನಾನು. ನಂದು ಇಡ್ಲಿ ಮನಿ ಹೊಸಾದ ಇತ್ತೆ, ಮೊನ್ನೆ ಮೊನ್ನೆ ಬಂದ ತಗೊಂಡಿದ್ಯಲ್ಲ, ನೀನು ನೋಡಿಯಲ್ಲ. ಅದು ಹೊಸ ಮನಿನೇ ಇತ್ತ. ಮೊನ್ನೆ ಇವ್ರವ ನಮ್ ನಾದ್ನಿ ಬಂದಿದ್ಲು ನೋಡು. ನಂದು ಇಡ್ಲಿ ಮನಿನೇ ಇಲ್ಲಕ್ಕ, ತಗೋಬೇಕನ್ನಕತ್ತೀನಿ ತಗೋಬೇಕನ್ನತ್ತೀನಿ ಅನ್ನಕತ್ಲ. ಅದಕ್ಕ ಮತ್ತ ಬಂದಾಳ, ಮತ್ ನಾನು ಹೊಸ ತಗೊಂಡಿನಿ, ಮತ್ ಇನ್ನೊಮ್ಮೆ ಬಂದಾಗ ತಗೊಂಡ್ರ ಆಯ್ತಂತ ಹೇಳಿ ಆಕಿ ಕೊಟ್ಟು ಕಳ್ಸಿನಿ. ಏ ಇತ್ತಂದ್ರ ನೀ ಕೇಳಕ್ಕಿಂತ ಮೊದ್ಲ ಕೊಡ್ತಿದ್ದೆ. ನಂದು ನಮ್ ನಾದ್ನಿ ಒಯ್ದಾಳ. ಅಯ್ಯ ಹೌದೇನ? ನಿಮ್ ನಾದ್ ತಗೊಂಡ್ ಹೋದ್ಲಾ ನಿಂದು? ಇನ್ಯಾರನ್ನ ಕೇಳ್ಕೊತ ಹೋಗ್ಬೇಕವ ನಾನು? ನಾರೇ ಯಾವಾಗೂ ಇಲ್ಲೇ ಗೀತಾನ ಬಲೆ ಇಸ್ಕೊತಿದ್ದೆ. ಇಲ್ಲೇ ಇತ್ತಂದ್ರೆ ಚಲೋ ಆಕಿತ್ತು. ನೋಡೋನ್ ತಗೋ. ಇಲ್ಲೇ ಆಕಿ ಪೂಜಾ ಮತ್ತೆ ಈಕಿ ಅದಾರಲ್ಲ, ಅವ್ರ ಯಾರ ಅದಾರ ನೋಡು, ಅವ್ರನ್ನ ಇಟ್ ಕೇಳ್ತೀನಿ. ಕೊಡ್ತಾರೆ ಏನ್ ಮಾಡ್ತಾರೆ ನೋಡ್ತೀನಿ, ಯಾರ ಕಡೆ ಇಸ್ಕೊಂಡು ಮಾಡ್ಕೋತೀನಿ ನಾನು.
ಹ್ಮ್ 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 ಯಾರನ್ನಾರ ಕೇಳ, ಐತಂದ್ರ ಕೊಡ್ತಿದ್ದೆ, ನಾ ಏನ್ ಕೊಡಕಿಲ್ಲ ಅನ್ನೋದಿಲ್ಲ, ಗೊತ್ತೇ ಐತಲ್ಲ ನಿನಗ. ಹ್ಮ್ ಹ್ಮ್ ಆಯ್ತು ತಗೋರವ್ವ. ಈ ಮುದುಕಿ ಮುದೋಡಿಗೆ ಎಟ್ಟಿದ್ರೂ ಅಟ್ಟ ನೋಡ ಕೈತಕ. ಅಲ್ಲ, ಒಂದೊಂದ್ ರೂಪಾಯಿನೂ ಕೂಡ್ ಕೂಡ್ ಕೂಡಿಟ್ಟು ಏನ್ ಸತ್ತಾಗ ಹೊತ್ಕೊಂಡ್ ಹೋತಾ ಕಾಣ್ತೈತಿ. ಯವ್ವ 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 ಯವ್ವ, ಈಗಿನಂತಕಿನ ಎಲ್ಲಿ ನೋಡಿಲ್ಲವ ನಾನು. ನಾನು ಎಷ್ಟೋ ಸತ ಹೇಳಿನಿ, ಇಡ್ಲಿ ಮನಿ ಬಂದ ಬಾರ, ಇಡ್ಲಿ ಮನಿ ಬಂದ ಬಾರ, ಕಮಲಕ್ಕ ತಗೋ ಬಾ ಅಂತೇಳಿ. ಅಯ್ಯ ರೊಕ್ಕನೇ ಇಲ್ಲ ಗೀತಾ, ಅಯ್ಯ ರೊಕ್ಕನೇ ಇಲ್ಲ ಗೀತಾ ಅಂತಾಳೆ. ಅಲ್ಲ, ಈಗೀಗ ನೀನು ನಾವೇ ಕೊಂಡು ಕೊಡ್ಬೇಕಾಗೈತಿ ಒಂದ್ ಇಡ್ಲಿ ಮನಿ. ಅಯ್ಯ, ಈ ಮಾನ್ಗೇಡಿದ್ ಏನ್ ಹೇಳ್ತೀಯ ಬಿಡ. ಈಕಿಂದೇನ್ ತಂದಿಟ್ಟಿ? ಅಲ್ಲ, ಮೊನ್ನೆ ದೋಸೆ ಹಂಚ ಇಸ್ಕೊಂಡ್ ಹೋಗ್ಯಾಳ. ಅಲ್ಲ, ಒಲಿ ಮ್ಯಾಗಿಟ್ಟು ಓಟು ಕರ್ರಗ್ ಮಾಡಿಕೊಟ್ಟಾಳ. ಅಲ್ಲ, ಅಟ್ಟು ತಿಳಿದಿಲ್ಲ, ಹೋಗಾಗ ಎಂತ ಬೆಳ್ಳಗಂದಿತ್ತೆ ಒಂದೊಂದು ದೋಸೆ ಹಂಚ ಒಟ್ಟು ಕರ್ಲಿ ಲಡಿ. ಅದ್ ಏನದ, ದೋಸೆನೂ ಮಾಡಕ್ ಬರಲ್ಲಾಗ್ಯಾವು, ಹಾಕಿದ್ರೆ ಸಾಕು ಕರ್ರಗಾಗಕತ್ತಾವು, ಹಂಗ ಮಾಡಿ ಕೊಟ್ಟಾಳ. ಅದಕ್ಕ ಯವ್ವ ನಾನು ಇದ್ರೂನು ಇಲ್ಲ ಅಂತ ಹೇಳಿ ಕಳ್ಸಿನಿ. ಹ್ಮ್ ಹ್ಮ್ ಚಲೋ ಮಾಡಿದಿ. ನಾನು ಅದೇ ಅನ್ಕೊಂಡೆ, ಎಲ್ಲಿ ಕೊಟ್ಟಿ ಗೀತ ಏನ್ ಮಾಡ್ತಾಳ ಅಂತ ಹೇಳಿ. ಅಯ್ಯ, ನಂದೇನಿಲ್ಲ ಅಂತ ಮಾಡೇನೆ, ಇಲ್ಲೇ ಐತಿ ಇಡ್ಲಿ ಮನಿ. ನಾನು ಸುಳ್ಳು ಹೇಳಿನಿ. ಅಲ್ಲ, 4 ದಿನ ಆಗಿರಲ್ಲ ಇಡ್ಲಿ ಮನಿ ಕೊಡ ಗೀತ, 4 ದಿನ ಆಗಿರಲ್ಲ ಇಡ್ಲಿ ಮನಿ ಕೊಡ ಗೀತ ಅಂತ ಬೇಡ್ಕೊಳ್ಳೋರು ಬಂದಂಗ ಬಂದ್ ಬಿಡ್ತಾಳೆ. ಯವ್ವ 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 ಯವ್ವ, ಕೊಡೋದು ಹೆಂಗಾರ ಇರಲೇಕೆ ಯವ್ವ. ಕೊಟ್ಟ ಮ್ಯಾಗ ತಿಕ್ಕುದು ಬರ್ತೈತಿ ಕುತ್ತಿಗೆಗೆ, ಅದ್ಯಾರು ಹೇಳಿದ್ದಾರೆ. ಒಂದ್ ಇಡ್ಲಿ ಮನಿ ತಗೊಳಕೇನ್ ದಾಡೇನು? ದುಡಿತಾಳೆ ಯವ್ವ, ದಿನ 500 ರೂಪಾಯಿ ಕೂಲ್ ಐತಿ, ಒಂದ್ ದಿನದ ಕೂಲ್ ಅಲ್ಲ ಅಂದ್ರೆ ಐತೆ ಇಡ್ಲಿ ಮನಿ ಬರ್ತೈತಿ. ಗಂಟೆ ಗಂಡು ಹೊಳೆ ಮಾಡ್ತಾಳೆ, ಮನಿ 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 ಅಡ್ಡಾಡ್ತಾಳೆ. ಇದೇನ್ ಚಂದನ? ಏ, 4 ದಿನಕ್ಕೊಮ್ಮೆ ಇಡ್ಲಿ ಮಾಡೋ ಬದ್ಲಿ ಎಲ್ಲಾರ ಹೋಟೆಲ್ದಾಗಿಂದರ ತಂದು ತಿನ್ಬೇಕು. ಅದ್ನೂ ಇಲ್ಲ, ಮನ್ಯಾಗೆ ಮಾಡೇನು ಮಂದಿದೆ ಇಸ್ಕೊಂಡೇನಂತಾರ. ಏ ವಾ, ಹೆಚ್ಚಿಂದಾಗಿದ್ ಬಾ ಈ ಮುದುಕಿದೆ. ಹೂನ, ಅದು ಕರೆ ನೋಡು. ಯವ್ವ ಯವ್ವ, ನನ್ನ ಬಲ್ಲಿ ಏನಾರ ಇಂಥ ಸಾಮಾನು ಇರ್ಲಿಕ್ಕಂದ್ರ ನಾ ಹೋಟೆಲ್ದಾಗಿನ ತರಿಸಿ ತಿಂದು ಕುಸುಮ ಕೂತ್ ಬಿಡ್ತೇವೆವ. 20 ರೂಪಾಯಿ ಅಲ್ಲಂದ್ರ ಆಯ್ತು ಬರ್ತಾವ. ಅಯ್ಯವ್ವ, ಅದ್ರದ್ದು ಯಾರು ಮನಿ ಮನಿ ಕೇಳ್ಕೊತ ಹೋಗ್ಯಾರ ಯವ್ವ. ಒಬ್ಬೇಕ ಕೊಡ್ತಾಳ, ಒಬ್ಬೇಕ 108 ಮಾತಾಡ್ತಾಳ, ಅವ್ಕರ್ ಕಡೆ ಯಾರು ಅಣಸ್ಕೊಂಡಾರ? ಏ, ಆಟೋ ತಿಳಿದಿಲ್ಲ ಈ ಮುದುಕಿಗೆ, ಇರೋದ ಒಂದ್ ಇರ್ತೈತಿ. ಎಲ್ಲಿ ಮನ್ಯಾಗ ಮಾಡ್ಕೊಂಡ್ ಕುಂದ್ರ ಬರ್ಲಿ, ಎಲ್ಲಾರ ಹೊರಗೆ ತಂದು ತಿನ್ಬೇಕಿಲ್ಲ. ಅದನ್ನ ಬಿಟ್ಟು ಮನ್ಯಾಗೆ ಹಾಕಿ ಮನಿ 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 ಪಿರ್ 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 ತಿರುಗ್ತೈತಿ ನೋಡು. ಹ್ಮ್ ಹ್ಮ್ ಈಗ ಅಲ್ಲಿ ಪೂಜಾದಾಳಲ್ಲ, ಆಕಿನ ಕೇಳ್ಬೇಕು, ಕೊಟ್ರ ಆಕಿನೇ ಕೊಡ್ಬೇಕು. ಯವ್ವ, ನನಗರ ಡೌಟ ಯವ್ವ, ಆಕಿ ಪೂಜಾವ ಮೊದ್ಲ ಯಾರಿಗೂ ಒಂದ್ ಸಾಮಾನ್ ಕೊಡೋದಿಲ್ಲ, ಇನ್ ಈಕಿಗೆ ಇಡ್ಲಿ ಮನಿ ಕೊಟ್ಟಾಳ, ಆಕಿ ಏನ್ ಮಾಡ್ತಾಳ ಏನ? ಅಯ್ಯಯ್ಯವ್ವ, ಹೋಗಿ ಹೋಗಿ ಎಂತಕ್ಕಿದ್ ಹೇಳಕತ್ತಿ ಯವ್ವ. ಅದ್ರ ಹೆಣ ಎತ್ಲಿ, ಅದ್ರ ಬಾಯಾಗ ಮಣ್ಣು ಹಾಕಲಿ, ಅದ್ರ ಸುಡಗಾಡ ಕೈ ಸುಟ್ಟು ಸುಡಗಾಡ ಮಣ್ಣಾಗ ಇಡ್ಲಿ, ಅದ್ರದೇನ್ ತಂದಿಯೇ? ಅದ್ರ ಹೆಸರು ಎತ್ತಿದ್ರ ನನ್ನ ಮೈಯೆಲ್ಲ ಬಗ್ಗ ತುರಿದು ಬಿಡ್ತೈತ್ ನೋಡು. ಪೂಜಾವ ಆತ ಪೂಜಾವ ಯವ್ವ, ಹೆಸರು ನೋಡಿದ್ರ ಪೂಜಾ ತಿಳ್ಕೊಂಡಾಳ, ಹೆಸರಿನ ತಕ್ಕ ಗುಣನೇ ಇಲ್ಲ ಯವ್ವ ಬಿಡಾಡಿದು. ಯಾಕ ಕೈತಕ್ಕ, ಏನೈತೆ? ಅಯ್ಯ, ಅದೇನ್ ಕೇಳ್ತಿ ಬಿಡ ಯವ್ವ, ಹೇಳಕತ್ರ ಒಂದು ದಿನ ಸಾಲುದಿಲ್ಲ. ಇದು ಯವ್ವ, ಮೊನ್ನೆ ಒಗ್ಯಾ ನೀರ್ ಮನಿ ಮುಂದೆ ಹೋಗಿದ್ದು ಅತ್ತ ಏವ್ವ, ಒಂದ್ ಬೇಗಳ ಎರಡ್ ಬೇಗಳ 108 ಬೇಗಳ ಬೈದ್ಲ ಯವ್ವ. ಸುಮ್ಮ ಬಾಯಿ ಹತ್ತಿದ್ರೆ ಚಲೋ ಇರುದಿಲ್ಲ ಅಂತೇಳಿ ನಾನು ಕಿವ್ಯಾಗ ಊಟ ಇಟ್ಕೊಂಡ್ ಕೂತಂಗ ಸುಮ್ಮ ಕೂತೆ. ಏವ್ವ, ಬಾಯರ ಬಾಯ ಅದ್ರದ್ದು. ಬಚ್ಚಲ ಬಚ್ಚಲಾಗೈತ್ ನೋಡು ಯವ್ವ, ಏನ್ ಕೆಟ್ಟ ಬೈತೈತಿ ಯವ್ವ ಅದು.
ನೀನ ಈಗ ಕೇಳಾಕತ್ತೀಕಿನ ಬೇಗ, ನಾನು ಹುಟ್ಟದಾಗಿ ನಡೆದು ಕೇಳಾಕತ್ತೀನಿ. ಈಗ ಅಲ್ಲ, ಮೊದ್ಲಿನ ಹಿಡಿದು ಹಂಗ ಅದಾಳಕಿ. ಆಕಿನ ಸಾಮಾನ್ಯ ಯಾರಿಗೆ ಕೊಡುದಿಲ್ಲ. ಆಕಿನ ಮನಿ ಮುಂದೆ ಏನು ಹೊಲಸು ಬೀಳಬಾರ್ದು, ಏನಾರ ಬಿದ್ರ ಮುಗಿದು ಹೋಯ್ತು ಅವ್ರ ಕತಿ. ಏ ಅವ್ವ, ಹಚ್ಚಿ ತೊಳಿತಾಳೆ. ಈಕೆಂದ ಇಡ್ಲಿ ಪಾತ್ರೆ ಕೇಳಕ್ ಹೋಗ್ಯಾಳ. ಏನಂತಾಳ ಏನ? ಹೂನಯ್ಯವ್ವ, ನನಗರ ಹಡಿಬಿಟ್ಟಿ ನೋಡಿದ್ರ ತಲಿ ಗಿರ್ರತ್ತೈತ್ ನೋಡು. ಗಪ್ ಗಪ್, ಈ ಕಡೆ ಬರಾಕತ್ತಾಳಲ್ಲ. ಈಕಿ ಕಮಲಾಕರ ಇಡ್ಲಿ ಪಾತ್ರೆ ಕೇಳ್ತೀನಿ ಅಂತ ಹೇಳಿ ಅವ್ರ ಮನೆ ಕಡೆ ಹೋದ್ಲು. ಆಕಿ ನೋಡಿದ್ರೆ ಇಲ್ಲೇ ಬರಾಕತ್ತಾಳ. ಗಪ್ ಗಪ್, ಏನ್ ಅನ್ಬೇಡ, ಗಪ್. ಬಾರೇ ಪೂಜಾ, ಬಾ ಬಾ.
ಹ್ಞೂನ ಗೀತಕ್ಕ, ನೀನು ಬಲ್ಲೆ ಬಂದಿದ್ದೆ ನೋಡು. ಇದು ಮೊನ್ನೆ ಇವು ಊರಿಗೆ ಹೋಗಿದ್ದೆ ನೋಡು, ನಮ್ಮವ್ವ ಇವೆಲ್ಲ ಕೊಟ್ಟು ಕಳ್ಸಿದ್ಲು, ಅದಕ್ಕೆ ಕೊಟ್ಟು ಹೋದ್ರಾಯ್ತತೆ ಬಂದಿದ್ದೆ ನೋಡು, ತಗೋ.
ಅಯ್ಯ, ಇವೆಲ್ಲ ಯಾಕೆ ತರಕ್ ಹೋಗಿದ್ದಿ? ಏ ಏನವ ನೀನು ವಜ್ಜಿ ಮಾಡ್ತಿ ಸುಮ್ಮ. ಅಲ್ಲ, ಕಮಲಕ್ ಬರ್ಲಿಲ್ಲ ನಿಮ್ಮ ಮನೆ ಕಡೆ?
ಕಮಲಕ್ಕ ಆಕೆ ಯಾಕೆ ಬರ್ತಾಳ ನಮ್ಮ ಮನೆ ಕಡೆ?
ಅಯ್ಯ, ಅದೇನ ಇಡ್ಲಿ ಪಾತ್ರೆ ಬೇಕಾಗೈತೆ ತಕಿಗಿ, ಅದಕ್ಕ ಪೂಜಾ ಕೇಳ್ತೀನಿ ಅಂತ ಹೇಳಿ ನಿಮ್ಮ ಮನೆ ಕಡೆನೆ ಹೋದ್ಲ, ಅದಕ್ಕ ಬಂದಾಳ ಏನಂತ ಹೇಳಿ ಕೇಳಿದತು.
ಹೌದೇನು? ನಾ ಬರಾಗೇನು ಕಾಣ್ಲಿಲ್ಲ ಬಿಡು, ಬಂದಿಲ್ಲ. ಬಂದ್ರೂ ನಾ ಎಲ್ಲಿ ಕೊಡ್ತೀನಿ? ಅಲ್ಲ, ಆ ಮುದಿಕ್ ಮುದೋಡಿಗೆ ಅಟ್ಟು ತಿಳಿದಿಲ್ಲ. ಮನಿ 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 ಪಿರ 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 ಅಡ್ಡಾಡ್ತಾಳೆ ಆಕಿ, ನನಗೆ ಕೇಳೋದು ಇಲ್ಲ. ಈಗ ನಂದು ಪಡ್ಡಿನ ಮನಿ ಒಯ್ದಿದ್ಲಕ್ಕಿ, ಅಯ್ಯವ್ವೋ ಒಲಿ ಮ್ಯಾಗಿಟ್ಟು ಕರ್ರಗ್ ಲಡ್ಡು ಮಾಡಿಕೊಟ್ಟಾಳ. ಅವತ್ತು ಸ್ವಚ್ಛಗ ತೊಳೆದಿನಕ್ಕಿನ. ಅದಕ್ಕೆ ಆಕಿ ನನ್ನ ಮನೆ ಮುಂದೆ ಹಾಯೋದು ಇಲ್ಲ, ನನಗೇನು ಕೇಳೋದು ಇಲ್ಲ.
ಅಯ್ಯ ಹೌದೇನು? ಅದೇ ಅನ್ಕೊಂಡೆ ನಾನು. ಆ ಕಡೆ ಹೋಗ್ತೀನಂತ ಹೋದ್ಲೆ, ಅಲ್ಲಿ ಯಾರ ಕಡೆ ಇಸ್ಕೊಂಡು ಹೋಗಿರ್ಬೇಕು ಬಿಡು. ಬಾ ಕೂಡ್ ಬಾ. ಅಯ್ಯ, ಪೂಜಾನು ಇಲ್ಲೇ ಬಂದ್ ಬಿಟ್ಟಾಳಲ್ಲ. ಯವ್ವ ಪೂಜಾ, ನಿನ್ ಬಲ್ಲಿ ಒಂದ್ ಕೆಲಸ ಇತ್ತೇವ. ಬೈಯಕ್ ಹೋಗ್ಬೇಡ, ನಿನ್ನೊಂದ್ ಈಟೇ ಇಡ್ಲಿ ಮನಿ ಕೊಡುವಲ್ಲ.
ಇಡ್ಲಿ ಮನಿ ಯಾ ಇಡ್ಲಿ ಮನಿನೂ ಕೊಡುದಿಲ್ಲ, ಪಡ್ಲಿ ಮನಿನೂ ಕೊಡುದಿಲ್ಲ. ಈಗೊಮ್ಮೆ ಪಡ್ಡಿನ ಮನಿ ನೀವು ಒಯ್ದು ಕಿಸಿಂದ್ರ ಕರಿ ಮಸಿ ಮಾಡಿಕೊಟ್ಟಿ, ಇನ್ನು ಇಡ್ಲಿ ಮನಿ ಒಂದು ಕೊಡ್ಲೆ ನಿನಗೆ? ತಗೊಳಕೇನು ದಾಡೇನು? ಕಮ್ಮಗ ದುಡಿತಿ, ಗಂಟೆ ಗೊಳೆ ಮಾಡಿ ಇಡುಪಲ್ತಿ, ಒಂದಿನದ ಕೂಲೆಲ್ಲ ಅಂದ್ರೆ ಆಯ್ತು, ಒಂದು ಇಡ್ಲಿ ಮನಿ ಬರ್ತೈತಿ. ತಗೊಳಕೇನು ನಿನಗ?
ಅಲ್ಲ ಹುಚ್ಚೊಡ್ಸು, ಏನ್ ಒಂದ್ ಇಡ್ಲಿ ಮನಿ ಕೇಳಿದ್ರೆ ಏನ್ ಆಸ್ತಿನ ಕೊಟ್ಟವ್ರಂಗ್ ಮಾತಾಡಕತ್ತಿಯಲ್ಲ. ಬಾರಿನೇ ಐತ್ ನಿಂದು. ಕೊಡ್ತಿದ್ರ ಕೊಡ್ತೀನಿ ಅಂತ ಹೇಳು, ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳು. ಅದನ್ನ ಬಿಟ್ಕಿಸಿಂದ್ರ ಊರ್ದ ಉದ್ದ ನೀ ಯಾಕೆ ಓದ್ತಿ ಅದನ್ನ? ನನ್ನ ಮಜ್ಜಿ ನಾ ತಗೊಂಡಾರ ತಗೋತೀನಿ, ಬಿಟ್ಟಾರ ಬಿಡ್ತೀನಿ. ಕೊಡ್ತಿದ್ರ ಕೊಡ್ತೀನಿ ಅನ್ಬೇಕು, ಇಲ್ಲ ಇಲ್ಲ ಅನ್ಬೇಕು. ಅದನ್ನ ಬಿಟ್ಟು ಊರ್ದ ಎಲ್ಲ ಮಾತಾಡಿದ್ರೆ ಚಲೋ ಇರುದಿಲ್ಲ.
ಚಲೋ ಇರುದಿಲ್ಲ ಅಂದ್ರೆ ನನಗೆ ಕೇಳಿದಕ್ಕೆ ನಾ ಹೇಳಾಕತ್ತೀನಿ ನಿನಗೆ. ನನಗೆ ಕೇಳಿಕಂದ್ರೆ ನಾ ಯಾಕೆ ನಿನಗೆ ಅನ್ನಕ್ಕೆ ಹೋತೀನಿ?
ಯವ್ವ ಯವ್ವ, ಚಲೋ ಅದಿ ಬಿಡಿ ಯವ್ವ ನೀನು. ನೀ ಇಡ್ಲಿ ಮನಿನೂ ಬೇಡ, ನಿಂದೇನು ಬೇಕಾಗಿಲ್ಲ. ಏನವ ಗೀತ, ನೀವ ಬೇಕಿ ಏಕೆ ಕೊಟ್ಟು ಕೂತಿ. ನೋಡ್, ನಾನು ಮನಿ ಮನಿ ಅಡ್ಡಾಡೋದಾಯ್ತು. ಹೋಲ್ ಬಿಡು, ಅಲ್ಲೇ ಶಾರದಕ್ಕನ ಬಳಿ ಕೇಳ್ತೀನಿ. ನೋಡುನು, ಆಕಿಗೆ ಒಂದು ಅರ್ಧ ಹಿಟ್ಟು ಕೊಟ್ಟು ಇಲ್ಲ ಅವ್ರ ಮನ್ಯಾಗಾರ ಮಾಡ್ಕೊಂಡ್ ಬರ್ತೀನಿ. ಅಟ್ಟ ಮಾಡ್ಬಿಡು ಕಮಲಕ್ಕ.
ಗೀತಾ, ನಾನು ಹೋಗಿ ಬರ್ತೀನಿ.
ಯವ್ವ ಯವ್ವ, ನಾನು ಬಂದ್ ಬಾಳತೈತೆ, ಹೋಗ್ ಬರ್ತೀನವ. ಅಯ್ಯ, ಇನ್ನೊಂದ್ ಇಟ್ ಕೂಡ್ಬೇಕಿಲ್ ಕಟ್ಟಕ್ಕ. ಈಗರ ಹೋಗಿ ಏನ್ ಮಾಡ್ತಿ, ಎಲ್ಲ ಕೆಲಸ ಆಗೈತಲ್ಲ. ಅಯ್ಯ ಇಲ್ಲವ, ಮತ್ತೆ ಬರ್ತೀನತ್ತೆ, ಹೊಕ್ಕಿನಿ ಈಗ. ಆಯ್ತು. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತೆ ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗ್ಸುವಂತ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ, ನೋಡ್ರಿ.